ಪಾಪು ನಗಾಡ್ತಾ ಇದ್ದಂಗೆ ಕೂದಲುದಿರುತ್ತೆ, ಅವ್ನು ಜಾಸ್ತಿ ನಗಾಡಿದ್ರೆ ಕೂದಲುದಿರುತ್ತೆ, ಅದೆಲ್ಲ ಸುಳ್ಳು. ಜಸ್ಟ್ ಇಮ್ಯಾಜಿನ್, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಮಗು ನಗಾಡೋದಕ್ಕೂ ನಮ್ಮ ಸ್ಕ್ಯಾಲ್ಪಿಂದ ರೂಟಿಂದ ಕೂದಲು ಹಿಂಗೆ ಕಿತ್ತು ಬರೋದಕ್ಕೂ ಸಂಬಂಧ ಎಲ್ಲಿಂದ ಎಲ್ಲಿಗೆ ಸಂಬಂಧ? ನಮಸ್ಕಾರ ಆ್ಯಂಡ್ welcome back. ಪಾಪು ಆದಮೇಲೆ ತುಂಬ ಕೂದಲುದಿರುತ್ತೆ, ಏನು ಮಾಡೋದು ಅನ್ನೋದು ಎಲ್ಲರೂ ಪ್ರಾಬ್ಲಮ್ ಅಲ್ವಾ? ತುಂಬ ಜನಕ್ಕೆ ಆ ಪ್ರಾಬ್ಲಮ್ ಇರುತ್ತೆ. ನನಗೂ ಮಗು ಆಗೋಕ್ಕಿಂತ ಮುಂಚೆ ಮಗು ಆದವ್ರು ಏನು ಹೇಳ್ತಾ ಇದ್ರು ಅಂದರೆ, ವಿದ್ಯಾ ಒಂದ್ಸಲ ಮಗು ಆಗ್ಬಿಟ್ರೆ ತಲೆಗೆ ಬಾಚಣಿಗೆ ಹಾಕಿದ್ರೆ ಒಂದೊಂದು ಇಡೀ ಕೂದಲು ಬರುತ್ತೆ, ಬಾಚಣಿಗೆ ಪೂರ್ತಿ ಕೂದಲಿರುತ್ತೆ, ಬಾತ್ರೂಮಲ್ಲಿ ಕೂದಲು, ಬೆಡ್ ಮೇಲೆ ಕೂದಲು, ವಿಪರೀತ ಕಷ್ಟ, ನಾವು ಹಾಗೆ ಹೇರ್ ಮೇಂಟೈನ್ ಮಾಡೋದು ತುಂಬ ಕಷ್ಟ ಅಂತ ಇದ್ರು. ಅವಾಗ ನನಗೆ ಭಯ ಆಗ್ತಾ ಇತ್ತು ಪ್ರೆಗ್ನೆಂಟ್ ಟೈಮಲ್ಲಿ, ಅಯ್ಯೋ ಹೆಂಗಪ್ಪ ಕೂದಲೆಲ್ಲ ಉದ್ರೋದ್ರೆ ಅಂತ. Because ನನ್ನ ಹೇರ್ ಕ್ವಾಲಿಟಿ ತುಂಬ ವಾವ್ ಅನ್ನೋಂಗಿಲ್ಲ. ಈಗೇನು ನೋಡ್ತಾ ಇದ್ದೀರಿ, ಇದಿಷ್ಟೇ ವಾಲ್ಯೂಮ್ ನಂದು. ಇದೊಂಥರ ವಾವ್ ಅನ್ನೋ ಥರನೂ ಇಲ್ಲ, ತುಂಬ ಚೆನ್ನಾಗಿದೆ ಅನ್ನೋಂಗು, ಮತ್ತು ಕೂದಲೇನು ಅಷ್ಟೊಂದಿಲ್ಲ ಇವ್ರಿಗೆ ಅನ್ನೋಂಗೂ ಇಲ್ಲ. ಒಂದು ಮೀಡಿಯಮ್ ಇದೆ ನನ್ನ ಹತ್ರ, ಅಂದರೆ ಮೀಡಿಯಮ್ ವಾಲ್ಯೂಮ್ ಇದೆ. ಇದು ಕಳ್ಕೊಬಿಟ್ರೆ ಇನ್ನೇನು ಮಾಡೋದು? ಅದೊಂಥರ ನನಗೆ ಭಯ ಇತ್ತು, ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತ. ಸೊ ನಾನು ಮುಂಚೆಯಿಂದನೂ ಯೋಚನೆ ಮಾಡ್ತಾ ಇದ್ದೆ, ಪಾಪು ಆದಾಗ ಇನ್ನೊಂದು ಸ್ವಲ್ಪ ಯೋಚನೆ ಆಗ್ತಾ ಇತ್ತು ನನಗೆ. ಆಗ ಡಾಕ್ಟ್ರ್ ಹತ್ರ ಸಜೆಷನ್ ತೊಗೊಂಡು ನಾನು ಶುರು ಮಾಡಿದ್ದು. ನೋಡಿ, ನಿಮ್ಮೆಲ್ರಿಗೂ ಪಾಪು ಆಗೋಕ್ಕಿಂತ ಮುಂಚೆ ಅಂದರೆ ಪ್ರೆಗ್ನೆಂಟ್ ಟೈಮಲ್ಲಿ ಐರನ್ ಡೆಫಿಷಿಯನ್ಸಿ ಕಾಡಬಾರ್ದು ಅಂತ ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರಲ್ವ, ಅದನ್ನು ಕಂಟಿನ್ಯೂ ಮಾಡ್ಕೊಬರ್ಬೇಕಾದ್ರೆ ಈಸ್ಟ್ರೋಜನ್ ಲೆವೆಲ್ ಅಂತ ಇರುತ್ತೆ, ಅದೆಲ್ಲ ತುಂಬ ಸ್ಟೇಬಲ್ ಆಗಿರುತ್ತೆ ನಮಗೆ, ಹೈಯಲ್ಲಿರುತ್ತೆ ಈಸ್ಟ್ರೋಜನ್ ಲೆವೆಲ್. ಹಾರ್ಮೋನ್ಸ್ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಇರಲ್ಲ, ಬ್ಯಾಲೆನ್ಸ್ ಎಲ್ಲ ಇರುತ್ತೆ. ಸೊ ನಮಗೆ ಕೂದಲು ತುಂಬ ತಿಕ್ಕಾಗಿರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಪಾಪು ಆಗ್ತಿದ್ದಂಗೆ ನಾವು ಟ್ಯಾಬ್ಲೆಟ್ಸ್ ಎಲ್ಲ ಬಿಡ್ತೀವಿ, ಸಡನ್ನಾಗಿ ಈಸ್ಟ್ರೋಜನ್ ಲೆವೆಲ್ ಟಪಕ್ ಅಂತ ಕೆಳಗೆ ಬೀಳುತ್ತೆ ಆ್ಯಂಡ್ ಹಾರ್ಮೋನಲ್ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ, hair fall very common. So ಇದಾಗದೇ ಇರೋ ರೀತಿ ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನು ಒಂದು ಚಿಕ್ಕದಾಗಿ ನಾನೇನು ಮೇಂಟೈನ್ ಮಾಡಿದೆ ಆ್ಯಂಡ್ ನನಗೆ ಯಾಕೆ ಹೇರ್ ಫಾಲ್ ಆಗಲಿಲ್ಲ ಅನ್ನೋದನ್ನು ಹೇಳ್ತೀನಿ. ಡೆಫಿನೆಟ್ಲಿ ದೇವ್ರ ದಯೆ, ಗಾಡ್ ಗ್ರೇಸಿಂದ ನನಗೆ ಯಾವುದೇ ರೀತಿ ಹೇರ್ ಫಾಲ್ ಆಗಲಿಲ್ಲ. Because ನಾನು ಪಾಪು ಆದಮೇಲೂ ಕೆಲವೊಂದು ಐರನ್ ಡೆಫಿಷಿಯನ್ಸಿ ಟ್ಯಾಬ್ಲೆಟ್ ಕೊಟ್ಟಿದ್ರು, ನಾನು ಅದನ್ನು ಲಾಂಗ್ ಟರ್ಮ್ ತೊಗೊಳ್ಳಿಲ್ಲ, ಒಂದೆರಡು ತಿಂಗಳು 3 ತಿಂಗಳು ತೊಗೊಳ್ಳಿಲ್ಲ, ಬದಲಿಗೆ 10-15 ದಿನಕ್ಕೆ ಸ್ಟಾಪ್ ಮಾಡಿದೆ. ಅದು ಕಂಟಿನ್ಯೂಸ್ ಆಗಿ ತೊಗೊಳ್ಳಿಲ್ಲ ನಾನು, because ಅದನ್ನೇ ರೂಢಿ ಮಾಡ್ಕೊಬಂದಿದ್ರೆ ಬಾಡಿಗೆ, ಅದನ್ನು ಬಿಡ್ತಾ ಇದ್ದಂಗೆ ಐರನ್ ಡೆಫಿಷಿಯನ್ಸಿ ತುಂಬ ಕಾಡುತ್ತೆ, ಹೇರ್ ಫಾಲ್ ಆಗೇ ಆಗುತ್ತೆ. ಸೊ ನಾನು ಒಂದಿನ ಬಿಟ್ಟು ಒಂದಿನ ತೊಗೊಳಕ್ಕೆ ಶುರು ಮಾಡಿದೆ, ಯಾವಾಗ ಪಾಪು ಆದಮೇಲೆ. ಅದ್ರ ಜೊತೆಗೆ ನಾನು ಆ್ಯಡ್ ಮಾಡ್ಕೊಂಡು ಬಂದಿದ್ದು ಕೆಲವೊಂದು ಹೇಳ್ತೀನಿ, ಬರ್ಕೊಳ್ಳಿ, ಇಲ್ಲಾಂದರೆ ವಿಡಿಯೋ ಸೇವ್ ಮಾಡಿಟ್ಕೊಳ್ಳಿ, ನಿಮಗೆ ಬೇಕು ಅಂದಾಗ ಈಸಿ ಆಗುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಸಿಗುತ್ತೆ, ಕನ್ನಡದಲ್ಲಿ ಅಗಸೆ ಬೀಜ ಅಂತಾರೆ. ಎರಡನೇದು ಚಿಯಾ ಸೀಡ್ಸ್ ಅಂತ ಸಿಗುತ್ತೆ. ಇವೆರಡರಲ್ಲೂ ಒಳ್ಳೆ ಪ್ರೋಟೀನ್ ಮತ್ತು ಫೈಬರ್ ಎರಡೂ ಇರುತ್ತೆ. ಹೇರಿಗೆ ಬೇಕಾಗಿರೋ ಪ್ರೋಟೀನ್ ಮತ್ತು ಸಾರಿ ಫೈಬರ್ ಅಂತೀನಿ ನಾನು, ಐರನ್ ಕಂಟೆಂಟ್ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಪಾಪು ಆದಮೇಲೆ ಹಾಲು ಜಾಸ್ತಿ ಆಗಲಿ ಅಂತ ನಮಗೆ ಸಾಮಾನ್ಯ ವಾರದಲ್ಲಿ ಒಂದಿನ ಅಥವಾ 2 ದಿನ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಕೊಟ್ಟೆ ಕೊಡ್ತಾರಲ್ವ, ಆ ಸಬ್ಬಸಿಗೆ ಸೊಪ್ಪಿನ ಜೊತೆ ಜೊತೆಗೆ ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು ಎರಡರಲ್ಲಿ ತುಂಬ ಒಳ್ಳೆ ಐರನ್ ಕಂಟೆಂಟ್ ಇರುತ್ತೆ. ವಾರದಲ್ಲಿ 2ರಿಂದ 3 ದಿನ ಅಟ್ಲೀಸ್ಟ್ ಇದನ್ನು ನಿಮ್ಮ ಡಯಟಿಗೆ ಸೇರಿಸ್ತಾ ಹೋಗಿ. ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಇನ್ನೊಂದು ಯಾವ್ದು ಹೇಳಿದೆ, ಚಿಯಾ ಸೀಡ್ಸ್ ಮತ್ತು ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪು ವಿತೌಟ್ ಮಿಸ್ ಸೇರಿಸ್ಕೊಂಡು ಹೋಗಿ. ಆ್ಯಂಡ್ ಕೆಲವು ಕಡೆ ಬಾಣಂತನದಲ್ಲಿ ಈ ಬೆಳ್ಳುಳ್ಳಿ ಲೇಹ ಅಂತೆಲ್ಲ ಕೊಡ್ತಾರಲ್ವ, ನಮ್ಮನೇಲಿ ಏನು ಕೊಟ್ಟಿರಲಿಲ್ಲ ಅದು. ಈ ಲೇಹ್ಯ ಚಟ್ನಿ ಪುಡಿ ಎಲ್ಲ ಕೊಡ್ತಿರ್ತಾರೆ. ನೀವು ಅದ್ರ ಜೊತೆಗೆ ಮಿಸ್ ಮಾಡದೆ ತಗೊಳ್ಬೇಕಾಗಿರೋದು ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ.
ಒಂದು ಹಿಡಿ ಅಥವಾ ಒಂದಿಷ್ಟು ಒಂದು ಮುಷ್ಟಿಯಷ್ಟು ಕರಿಬೇವು ಡ್ರೈ ರೋಸ್ಟ್ ಮಾಡಿಕೊಂಡು ಕೆಲವೊಂದು ಈ ಉದ್ದಿನ ಬೇಳೆ ಎಲ್ಲ ಹಾಕಿ ಮಾಡ್ತಾರೆ. ನಾನು ಡೀಟೇಲ್ಡಾಗಿ ಹೇಳಕ್ ಹೋಗಲ್ಲ, because video ಅದೇ ಕಿಲ್ ಆಗಿಬಿಡುತ್ತೆ. ಯೂಟ್ಯೂಬ್ಗಳಲ್ಲಿ ಸಿಗುತ್ತೆ ಅಲ್ಲಿ ಇಲ್ಲಿ ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ ಬಾಣಂತನದಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ. ಅದನ್ನ ನೋಡಿಕೊಂಡು ಬಿಸಿ ಅನ್ನಕ್ಕೆ ತುಪ್ಪ, ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ ಹಾಕೊಂಡು ಚೆನ್ನಾಗಿ ತಿನ್ನಿ. ಕರಿಬೇವು ಸೊಪ್ಪು ಕೂಡ ಕೂದಲಿಗೆ ತುಂಬ ಒಳ್ಳೆಯದು. ಸೊ ನಮ್ಮ ಈಸ್ಟ್ರೋಜನ್ ಲೆವೆಲ್ ಸಡನ್ನಾಗಿ ಕೆಳಗೆ ಡ್ರಾಪ್ ಆಗಕ್ಕೆ ಬಿಡಲ್ಲ, ಇವೆಲ್ಲವೂ ಹೆಲ್ಪ್ ಮಾಡುತ್ತೆ. ಅಂದರೆ ಐರನ್ ಕೊಡ್ತಾ ಹೋಗುತ್ತೆ ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪು, ಚಿಯಾ ಸೀಡ್ಸ್. ಆಮೇಲೆ ಚಿಯಾ ಸೀಡ್ಸ್ ಬೇರೆ, ಈ ಕಾಮಕಸ್ತೂರಿ ಬೀಜ ಅಂತ ಬರುತ್ತೆ, ಅದೆರಡೂ ಬೇರೆ ಬೇರೆ. ಸ್ವಲ್ಪ ನೋಡಿ ಕಲರಲ್ಲಿ ವ್ಯತ್ಯಾಸ ಇರುತ್ತೆ, ಸೈಜ್ ಎಲ್ಲ ಸೇಮ್ ಇರುತ್ತೆ. ಆ್ಯಂಡ್ ಇದು ಹಳ್ಳಿಲಿರೋರು ಯಾರಾದರೂ ನೋಡ್ತಾ ಇದ್ದೀರಿ ನೀವು ಇದು ಅಂದರೆ, ನಿಮ್ಮೂರಲ್ಲಿ ಸಿಗಲ್ಲ ಈ ಫ್ಲ್ಯಾಕ್ಸ್ ಸೀಡ್ಸ್ ಎಲ್ಲ ಅಂತ ಅಂದಾಗ, ಈ ಟೌನಿಗೆ ಯಾವಾಗಾದ್ರೂ ಬರ್ತಿರಲ್ಲ, ಅವಾಗ ನೀವು ಡ್ರೈ ಫ್ರೂಟ್ ಶಾಪಿಗೆ ಹೋಗಿ ಒಂದು 100 100 ಗ್ರಾಮ್ ತೊಗೊಂಡ್ರು ಕೂಡ ನಿಮಗೆ ಒಂದೊಂದೂವರೆ ತಿಂಗಳು ಬರುತ್ತೆ. ಆಮೇಲೆ ತುಂಬ ಕಾಸ್ಟ್ಲಿ ಅನ್ನಂಗೇನಿಲ್ಲ. ಈಗ ಈ ಡ್ರೈ ಫ್ರೂಟ್ಸ್ ಎಲ್ಲ ಕೆಜಿಗೆ ಸಾವಿರಾರು ರೂಪಾಯಿ ಇರುತ್ತೆ, ಇದೆಲ್ಲ ಹಾಗೇನಿಲ್ಲ. 100 100 ಗ್ರಾಮ್ ತೊಗೊಂಡು ಹೋದ್ರು ಒಂದು 300 ರೂಪಾಯಿ ಖರ್ಚು ಮಾಡಿ 1.5-2 ತಿಂಗಳು ಬರುತ್ತೆ ನಿಮಗೆ. ಅದ್ರ ಜೊತೆಗೆ ಈ ಸನ್ಫ್ಲವರ್ ಸೀಡ್ಸ್, ಪಂಪ್ಕಿನ್ ಸೀಡ್ಸ್ ಅಂತೆಲ್ಲ ಬರುತ್ತೆ, ಎಲ್ಲದನ್ನು ಒಂದು 100 100 ಗ್ರಾಮ್ ತೊಗೊಂಡೋಗಿ ರಾತ್ರಿ ನೆನೆಲಿಕ್ಕೆ ಹಾಕಿ ಬೆಳಗ್ಗೆ ಕನ್ಸ್ಯೂಮ್ ಅಥವಾ ತೊಗೊಳ್ತಾ ಹೋಗಿ. ಆದಷ್ಟು ನಮ್ಮ ಡಯಟ್ನ ಬ್ಯಾಲೆನ್ಸ್ ಆಗಿ ಇಡೋಕೆ ನೋಡುತ್ತೆ. ಬರೀ ಫೈಬರ್ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ ಅಂತಲ್ಲ, ಆದಷ್ಟು ಬ್ಯಾಲೆನ್ಸ್ ಡಯಟ್ ಮೇಂಟೈನ್ ಮಾಡೋಕ್ಕೆ ನಮ್ಗೆ ಸುಲಭ ಆಗುತ್ತೆ. ಅದ್ರ ಜೊತೆಗೆ ನಿದ್ದೆ ಡೆಫಿನೆಟ್ಲಿ ನಾನು ಹೇಳ್ಬೋದು, ಚೆನ್ನಾಗಿ ಮಲ್ಕೊಳ್ಳಿ ಅಂತ. ಎಲ್ಲಾಗುತ್ತೆ, ನನಗೂ ಒಬ್ಬ ಮಗ ಇದ್ದಾನೆ, ಈಗ 1 ವರ್ಷ ಅವನಿಗೆ. ಆ ಸ್ಟ್ರಗಲ್ ಎವ್ರಿ 2-2 ಅವರ್ಸ್ ಎದ್ದೋಬೇಕು, ಪಾಪಗೆ ಫೀಡ್ ಮಾಡಬೇಕು, ನಿದ್ರೆ ಅಂತೂ ಇರಲ್ಲ, ವಿಪರೀತ ಕಿರಿಕಿರಿ ಆಗುತ್ತೆ, ಸ್ಟ್ರೆಸ್ ಆಗ್ತಾ ಇರುತ್ತೆ, ಎಲ್ರಿಗೂ ಆಗುತ್ತೆ, ನಿಮಗೆ ಅಂತಲ್ಲ, ನನಗಾಯಿತು, ಬೇರೆಯವ್ರಿಗಾಗುತ್ತೆ. ಬಟ್ ಪಾಪು ಮಲಗಿದಾಗ ಆದಷ್ಟು ನೀವು ಮಲ್ಕೊಳ್ಳೋಕೆ ಟ್ರೈ ಮಾಡಿ, ನಿದ್ದೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡಿ. ಕಂಟಿನ್ಯೂಸ್ ಆಗಿ 8 ಅವರ್ಸ್ 9 ಅವರ್ಸ್ ಮರ್ತು ಬಿಡಿ ಸದ್ಯಕ್ಕೆ, ಪಾಪು ದೊಡ್ಡವರಾಗೋ ತನಕ. ಈಗ ನನ್ನ ಮಗನಿಗೆ ನಾನು ಈಗಲೂ ಫೀಡ್ ಮಾಡ್ತಾ ಇದ್ದೀನಿ, 1.5-2 ವರ್ಷ ಅಂತ ಅಂದ್ಕೊಂಡಿದ್ದೀನಿ ನಾನು. ಸ್ಟಿಲ್ ರಾತ್ರಿ ಹೊತ್ತು 1 ವರ್ಷ ಆದ್ರೂ ಅವನು ಅಟ್ಲೀಸ್ಟ್ 2ರಿಂದ 3 ಸಲ ಎಬ್ರಿಸೇ ಎಬ್ರಿಸ್ತಾರೆ ಹಾಲು ಕುಡಿಲಿಕ್ಕೆ ಅಂತ. ಸೊ ಕಂಟಿನ್ಯೂಸ್ ಆಗಿ ಸ್ಲೀಪ್ ಅನ್ನೋದು ಮರ್ತ್ಬಿಡಿ, ಇರೋ ಟೈಮ್ನಲ್ಲೇ ಮೇನ್ ಸ್ವಲ್ಪ ನಿದ್ರೆ ಮಾಡೋಕ್ಕೆ ಪ್ರಯತ್ನ ಪಡಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ನಿದ್ರೆ ವಿಚಾರ. ಆ್ಯಂಡ್ ಡಯಟ್, ದಯವಿಟ್ಟು ನಾನು ಹಿಂದೆ ವಿಡಿಯೋದಲ್ಲೂ ಹೇಳಿದ್ದೆ, ಬರೀ ಅನ್ನ ತಿನ್ನೋದು, ಬರೀ ಬ್ರೆಡ್ ತಿನ್ನೋದು, ಬರೀ ಬರ್ಗಾಫಿ ಅಥವಾ ಹಾಲಿಲ್ಲದೆ ಕಾಫಿ ಕುಡಿಯೋದು, ಇದನ್ನು ಮಾತ್ರ ಮಾಡೋಕೆ ಹೋಗ್ಬೇಡಿ. ಎಲ್ಲ ತರಕಾರಿನೂ ಎಲ್ಲ ಹಣ್ಣು ತಗೊಳ್ತಾ ಬನ್ನಿ. ಆ್ಯಂಡ್ ಈಗ ನಾನು ಜಾಸ್ತಿ ಕೂದಲಿಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಈ ಇಷ್ಟೊತ್ತು ನಾನು ಏನು ಹೇಳಿದೆ, ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಇನ್ನೊಂದೆಂತ ಏನಪ್ಪ ಹೇಳಿದೆ, ಅದು ಚಿಯಾ ಸೀಡ್ಸ್. ಇದ್ರ ಜೊತೆಗೆ ಜ್ಯೂಸ್ ತೊಗೊಳ್ತಾ ಇದ್ದೀನಿ, ಅದು ನೆಲ್ಲಿಕಾಯಿ ಜ್ಯೂಸ್. ಬಟ್ ಈಗಲೇ ನೀವು ಒಂದು 6-7 ತಿಂಗಳು ಇದೆ ಮಗುಗೆ ಅಂದರೆ ದಯವಿಟ್ಟು ನೆಲ್ಲಿಕಾಯಿ ಜ್ಯೂಸಿಗೆ ಹೋಗಬೇಡಿ. Because ನಾನು ಒಂದ್ಸಲ ಟ್ರೈ ಮಾಡಿದ್ದೆ, ನನ್ನ ಮಗಂಗೆ 3 ತಿಂಗಳು 4 ತಿಂಗಳು ಇದ್ದಾಗ ವಿಪರೀತ ಶೀತ ಆಗ್ಬಿಡ್ತು ನನಗೆ. ಶೀತ ಆಗ್ತಾ ಇದ್ದಂಗೆ ನನ್ನ ಮಗಂಗೆ ಟ್ರಾನ್ಸ್ಫರ್ ಆಗಿತ್ತು. ಸೊ ಒಂದು 6ರಿಂದ 7 ತಿಂಗಳ ಆಗೋ ತನಕ ನೆಲ್ಲಿಕಾಯಿ ವಿಚಾರಕ್ಕೆ ಹೋಗ್ಬಿಡಿ, ಅದಾದ್ಮೇಲೆ ನಿಧಾನಕ್ಕೆ ತೊಗೊಳ್ತಾ ಬನ್ನಿ. ಏನಿಲ್ಲ, ನೆಲ್ಲಿಕಾಯಿನ ಮಿಕ್ಸಿಗೆ ಹಾಕಿ ಅದನ್ನು ಚಂದ ರುಬ್ಬಿ ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣು ಉಪ್ಪು ಹಾಕ್ಕೊಂಡು ಅದ್ರ ಏನು ಹೇಳ್ತಾರೆ, ಡಸ್ಟ್ ಇರುತ್ತಲ್ಲ, ಅದನ್ನು ತೆಗಿಯಕ್ಕೆ ಹೋಗ್ಬೇಡಿ. ಡಸ್ಟ್ ಅಲ್ಲ, ಸಾರಿ, ಸೋಸಿದ್ಮೇಲೆ ಬರೀ ನೀರು ಬರುತ್ತಲ್ಲ, ನೀರು ಮಾತ್ರ ಕುಡಿಬೇಡಿ. ಆ ಫೈಬರ್ ಎಲ್ಲ ಹೋಗ್ಬಿಡುತ್ತೆ. ಅದ್ರ ಸಮೇತ ಕುಡಿತಾ ಬನ್ನಿ. ನಾನು ಅಟ್ಲೀಸ್ಟ್ ವಾರದಲ್ಲಿ 2ರಿಂದ 3 ದಿನ ಆದರೂ ಇದನ್ನು ಕುಡಿತಾ ಇದ್ದೀನಿ. ಸೊ ಮುಂಚೆ ಹೇಗಿತ್ತು ಕೂದಲು, ಈಗಲೂ ಕೂಡ ಅಷ್ಟನ್ನೇ ಮೇಂಟೈನ್ ಮಾಡೋಕ್ಕೆ ನಂಗೆ ಸಾಧ್ಯ ಆಗಿದೆ. ಸೊ ಇದಿಷ್ಟೇ. ಡಯಟ್ ಚೆನ್ನಾಗಿ ಮೇಂಟೈನ್ ಮಾಡಿ, ಒಳ್ಳೆ ಊಟ, ಒಳ್ಳೆ ಹಣ್ಣು, ತರಕಾರಿ, ಸೊಪ್ಪು ಮತ್ತು ನೀರು ಚೆನ್ನಾಗಿ ಕುಡೀರಿ. ನಿದ್ರೆ ಚೆನ್ನಾಗಿ ಮಾಡಿ ಅಂತ ನಾನು ಹೇಳೋಕ್ಕಾಗಲ್ಲ. I know ಪಾಪು ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ ಅಂತ. ಬಟ್ ಸ್ಟಿಲ್ ಆದಷ್ಟು ಪಾಪು ಮಕ್ಕಳು ಅಂದರೆ ಮಲಗಿದಾಗ ನೀವು ಮಲ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸ್ಟ್ರೆಸ್ಸನ್ನು ಆದಷ್ಟು ಅವಾಯ್ಡ್ ಮಾಡಿ. ಏನಾಗಬೇಕೋ ಅದು ಹಾಗೆ ಆಗುತ್ತೆ. ಅವ್ರು ಹಂಗಂದ್ರು ಹಿಂಗಂದ್ರು ಅದನ್ನು ಯಾವುದನ್ನು ತಲೆಗೆ ಹಾಕೊಳ್ಬೇಡಿ. ಮೂರನೇದು, ಕಾಮಾಗಿರಿ, ಪಾಪುಗೆ ಒಳ್ಳೆ ಟೈಮ್ ಕೊಡಿ. ಆ್ಯಂಡ್ ಆಲ್ರೆಡಿ ಕೂದಲು ಉದುರೋಗಿದೆ ಅನ್ನೋರು ಈಗಲೂ ತಡ ಆಗಿಲ್ಲ, ಈಗಲೂ ಇದನ್ನೆಲ್ಲ ಕನ್ಸ್ಯೂಮ್ ಮಾಡ್ತಾ ಬನ್ನಿ. ನಮ್ಮ ಹೇರಿಗೆ ತುಂಬ ಚೆನ್ನಾಗಿ ಬೇಕಾಗಿರೋದು ಈ ಐರನ್ ಕಂಟೆಂಟ್ ಒಂದು, ಪ್ರೋಟೀನ್ ಕಂಟೆಂಟ್, ನ್ಯೂಟ್ರಿಷನ್ ಒಂದು. ಸೊ ಇದು ಸಿಗ್ತಾ ಹೋದರೆ ರೀಗ್ರೋತ್ ಆಗುತ್ತೆ, ಏನು ಹೋಗೇ ಬಿಡ್ತು ಅಂತಲ್ಲ. ಸೊ ಇದನ್ನು ನೀವು ಚೆನ್ನಾಗಿ ಎವ್ರಿ ಡೇ ಎವ್ರಿ ಡೇ ಕನ್ಸ್ಯೂಮ್ ಮಾಡ್ತಾ ಬನ್ನಿ, ಡೆಫಿನೆಟ್ಲಿ ಕೂದಲು ಚೆನ್ನಾಗಿ ಆಗತ್ತೆ ಅಷ್ಟೇ, ಇನ್ನೇನು ಇಲ್ಲ. ನಾನು ಮುಂಚೆನೇ ಹೇಳಿದೆ, ನನ್ನ ಕೂದಲೇನು ಹಾಗಾದರೆ ವಾವ್ ಅನ್ನೋ ಥರ ಇಲ್ಲ, ಮೀಡಿಯಮ್ ಆಗಿದೆ. ಬಟ್ ಅದನ್ನೇ ನನಗೆ ಮೇಂಟೈನ್ ಮಾಡ್ಕೊಬರಕ್ಕೆ ಸುಲಭ ಆಯಿತು. ಈಗ ಪಾಪು ಆಗ್ತಿದ್ದಂಗೆ. ಆಮೇಲೆ ಇನ್ನೊಂದು, ಮಗು ನಗಾಡ್ತಾ ಇದ್ದಂಗೆ ಹಲ್ಲುದ್ರು, ಸಾರಿ, ಹಲ್ಲುದ್ರುತ್ತೆ ಅಂತ ಇದ್ದೀನಿ, I'm really sorry. ಪಾಪು ನಗಾಡ್ತಾ ಇದ್ದಂಗೆ ಕೂದಲುದ್ರುತ್ತೆ, ಅವ್ನು ಜಾಸ್ತಿ ನಗಾಡಿದ್ರೆ ಕೂದಲುದ್ರುತ್ತೆ, ಅದೆಲ್ಲ ಸುಳ್ಳು. ಜಸ್ಟ್ ಇಮ್ಯಾಜಿನ್, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಮಗು ನಗಾಡೋದಕ್ಕೂ ನಮ್ಮ ಸ್ಕ್ಯಾಲ್ಪಿಂದ ರೂಟಿಂದ ಕೂದಲು ಹಿಂಗೆ ಕಿತ್ತು ಬರೋದಕ್ಕೂ ಸಂಬಂಧ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಲ್ವಾ? ಸೊ ನಾವು ಡಯಟಲ್ಲಿ ಮತ್ತು ನಿದ್ರೆಯಲ್ಲಿ ಆ್ಯಂಡ್ ಸ್ಟ್ರೆಸ್ ಫ್ರೀ ಇಷ್ಟರಲ್ಲೇ ಮೇಂಟೈನ್ ಮಾಡಬೇಕು. ಇಷ್ಟೇ ಮ್ಯಾಜಿಕ್, ಇನ್ನೇನು ಅಲ್ಲ. ಆ್ಯಂಡ್ ಡಾಕ್ಟರ್ಗಳು ಕೊಟ್ಟಿರೋ ಟ್ಯಾಬ್ಲೆಟ್ನ ಆಲ್ಟರ್ನೇಟಿವ್ ಡೇಸ್ ಕಡಿಮೆ ಮಾಡ್ತಾ ಬನ್ನಿ. ಒಂದೇ ಸಲ ಬಿಟ್ಬಿಟ್ರೆ ನಮ್ಮ ಬಾಡಿಗೂ ಕನ್ಫ್ಯೂಷನ್ ಆಗುತ್ತೆ, ಎಲ್ಲಿ ಏನು ಕಡಿಮೆ ಆಯಿತು, ಏನು ಜಾಸ್ತಿ ಆಯಿತು ಅಂತ ಗೊತ್ತಾಗಲ್ಲ. ಸೊ ಹಿಗ್ಗ ಮುಗ್ಗ ಹೊಡ್ತಾ ಕೂದಲು ಹಿರಿಯೋಕೆ ಅಥವಾ ಕೂದಲು ಬರೋಕ್ಕೆ ಶುರು ಆಗುತ್ತೆ. ಸೊ ಇಷ್ಟೇ, ಇಷ್ಟನ್ನು ಮಾಡಿ. ಏನು ಅನ್ನಿಸ್ತು ಈ ವಿಡಿಯೋ ಹೇಳಿ. ಆ್ಯಂಡ್ ಆಲ್ರೆಡಿ ಈ ಮಮ್ಮಿ ಟಮ್ಮಿ ಅಥವಾ ಪಾಪು ಆದಮೇಲೆ ಬಂದಿರುತ್ತಲ್ಲ ಬೊಜ್ಜು ಹೊಟ್ಟೆ, ಅದನ್ನು ಕರಗ್ಸೋಕ್ಕೆ ವಿಡಿಯೋಗಳು ಅಥವಾ ವರ್ಕೌಟ್ ಹೇಗಿರುತ್ತೆ, ಡಯಟ್ ಏನು ಮಾಡಬೇಕು ಅಂತ ಆಲ್ರೆಡಿ ಹೇಳಿದ್ದೀನಿ. ಅದನ್ನು ನೋಡಿ, ಇಷ್ಟ ಆದರೆ ಕಾಮೆಂಟ್ ಹಾಕಿ, ಈ ವಿಡಿಯೋ ಏನು ಅನ್ನಿಸ್ತು ಅದನ್ನು ಹೇಳಿ. ಆ್ಯಂಡ್ ಪಾಪು ಆದಮೇಲೆ ಏನಾದರೂ ಪ್ರಾಬ್ಲಮ್ ಬೇರೆ ಏನಾದರೂ ಇತ್ತು, ಡಯಟ್, ವರ್ಕೌಟ್, ದಪ್ಪ ಸಣ್ಣ, ಕೂದಲು ಉದ್ರೋದು ಇವತ್ತು ಆಲ್ರೆಡಿ ಹೇಳಿದ್ವಿ. ಬೇರೆ ಇನ್ನೇನೇ ಪ್ರಾಬ್ಲಮ್ ಇದ್ರೂ ಡೆಫಿನೆಟ್ಲಿ ಕಾಮೆಂಟ್ ಹಾಕಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಸಾಧ್ಯ ಆದಷ್ಟು ನಾನೇನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಅದರಿಂದ ಹೊರಗೆ ಬರೋದು ಹೇಗೆ, ಡೆಫಿನೆಟ್ಲಿ ನಾನು ಮುಕ್ತವಾಗಿ ಈಗ ಹೇಗೆ ಹೇಳಿದ್ನೋ ಹಾಗೆ ಹಂಚ್ಕೊಳ್ತೀನಿ. ಸರಿ, ಅಷ್ಟೇ. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಏನು ಅನ್ನಿಸ್ತು, ಇಷ್ಟ ಆದರೆ, ಅಂದರೆ ಈ ವಿಡಿಯೋ ಏನು ಅನ್ನಿಸ್ತು ಹೇಳಿ. ಆ್ಯಂಡ್ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ದಯವಿಟ್ಟು ಶೇರ್ ಮಾಡಿ, ಅನುಕೂಲ ಆಗಲಿ ಅವ್ರಿಗೂ ಅಷ್ಟೇ. ಅಷ್ಟೇ, ಸಿಗೋಣ ಆಯಿತಾ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.